ನಾನು ಮೂರ್ಖರು ಮತ್ತು ಮೂರು ವರಗಳು ಅಂತಕ್ಕಂತಹ ಒಂದು ಕಿರು ನಾಟಕದ ಏಕಪಾತ್ರಾಭಿನಯವನ್ನು ಮಾಡ್ತಾ ಇದ್ದೀನಿ. ಇದರಲ್ಲಿ ಮೂರು ಪಾತ್ರಗಳು ಬರ್ತವೆ. ಒಂದು ಸುಬ್ಬ, ಎರಡನೇದು ಸುಬ್ಬನ ಹೆಂಡತಿ, ಮೂರನೆಯದು ದೇವತೆ. ಸುಬ್ಬ ಮರ ಕಡಿಲಿಕ್ಕೆ ಕಾಡಿಗೆ ಹೋಗ್ತಾನೆ. ಯಪ್ಪ, ಏಟೊಂದು ಮರಗಳವೆ, ಯಾವ ಮರ ಕಡಿಲಿಲ್ಲ ನಾನು? ಈ ಮರ ಬಹು ದೊಡ್ಡದಾಗದೆ. ಅಬ್ಬ, ಈ ಮರದ ಕೊಂಬುಗಳು ಯಾವ ಪಾಟಿ ಅವೆ. ಇದು ಕಡ್ದ್ಬಿಟ್ರ ನಾನು ಒಂದು ತಿಂಗಳ ಗಂಟ ಸುಖವಾಗಿರ್ಬೋದು. ಈ ಮರನೇ ಕಡಿತೀನಿ ನಾನು.
ನಿಲ್ಲು ಸುಬ್ಬ, ನಿಲ್ಲು. ಈ ಮರವನ್ನು ಕಡಿಯಬೇಡ. ಈ ಮರದಲ್ಲಿ ನಾನು ವಾಸವಾಗಿದ್ದೇನೆ. ಈ ಮರವನ್ನು ಕಡಿಯಬೇಡ.
ಯಪ್ಪ, ಯಾರು ಮಾತಾಡ್ತವ್ರೆ? ಯಾರು ಕಾಣ್ಸಕ್ಕೆ ಇಲ್ಲ. ಯಾರವ್ರೆ ಇಲ್ಲಿ? ಭೂತ Geetha ಇದ್ದಿದ್ದ? ಯಪ್ಪ, ನಂಗೆ ಭಯ ಆಯ್ತದೆ. ಜೀವ ಬೇರೆ ಡವ ಡವ ಅಂತದೆ. ಯಾರ ನೀವು? ಸುಬ್ಬ?
ನಾನು ದೇವತೆ. ಈ ಮರದಲ್ಲಿ ವಾಸ ಮಾಡುತ್ತಿದ್ದೇನೆ. ನೀನು ಈ ಮರವನ್ನು ಕಡಿಯದಿದ್ದರೆ ನಿನಗೆ ಮೂರು ವರಗಳನ್ನು ಕೊಡುತ್ತೇನೆ. ನೀನು ಮತ್ತು ನಿನ್ನ ಹೆಂಡತಿ ಯಾವುದೇ ಮೂರು ವರಗಳನ್ನು ಈಡೇರಿಸಿಕೊಳ್ಳಬಹುದು. ಯೋಚಿಸು.
ವರವ? ವರ ಕೊಟ್ಟಿಯ? ಅದ್ನೇ ಕೊಟ್ಬಿಡು. ನೀನ್ ಕಡಿಯಕ್ಕಿಲ್ಲ, ಬಿಟ್ಬಿಡ್ತೀನಿ ನಾನು. ಈ ಮರನ ಕಡಿಯಕ್ಕಿಲ್ಲ ನಾನು, ಬಿಟ್ಬಿಡ್ತೀನಿ. ನಂಗೆ ಮೂರು ವರನೇ ಕೊಟ್ಬಿಡು.
ತಥಾಸ್ತು ಸುಬ್ಬ, ತಥಾಸ್ತು. ನೀನು ಮತ್ತು ನಿನ್ನ ಹೆಂಡತಿ ಯಾವುದೇ ಮೂರು ಬಯಕೆಗಳನ್ನು ಹೇಳಿದರೂ ಅವು ಈಡೇರುತ್ತವೆ.
ದೊಡ್ಡ ನಮಸ್ಕಾರ ನಿಂಗ. ನಾ ಬರ್ತೀನಿ. ಹಾ, ಬರ್ತೀನಿ. ಯಪ್ಪ, ಏಟೊಂದು ಭಯ ಆಯ್ತಿತ್ತು ನಂಗ. ಹಾ, ಮನ್ಗೋಗಿ ಎಲ್ಲ ವಿಷಯನ ನನ್ನ ಹೆಂಡ್ರ ಜೊತೆಗ ಹಂಚ್ಕೋಬೇಕು. ಹಾ, ಲೇ, ಬಾರೆ ಇಲ್ಲಿ.
ಏನದು? ಯಾಕೆ ಹಚ್ಕತ್ಯ?
ಲೇ, ನನ್ಗೆ ಏಟೊಂದು ಭಯ ಆಯ್ತದೆ ಗೊತ್ತಾ? ನಾನು ಇವತ್ತು ಕಾಡ್ಗೋಗಿದ್ನ, ಅಲ್ಲೊಂದು ಮರ ನೋಡಿದ್ನ, ಕಡಿಯಮ್ಮ ಅಂತ ಕೋಟ್ಲಿ ಎತ್ತಿದ್ರ ಯಾರೋ ಮಾತಾಡ್ದಂಗಾಯ್ತು. ನೋಡಿದ್ರೆ ಯಾರು ಇರ್ಲೇ ಇಲ್ಲ. ನಂಗೆ ಜೀವ ಹೋದಂಗೆ ಆಗ್ಬಿಟ್ಟಿತ್ತು ಕಣೆ. ಆಮೇಲೆ ನೋಡ್ತೀನಿ, ಒಬ್ಬ ದೇವತೆ ದನಿ ಬರ್ತಾ ಇತ್ತು. ಅವಳು ಈ ಮರನ ಕಡಿಬೇಡ, ನಿಂಗೆ ಮೂರು ವಾರ ಕೊಡ್ತೀನಿ ಅಂದ್ಲು. ಆಯ್ತಂತ ಒಪ್ಕೊಂಡ್ ಬಂದ್ಬಿಟ್ಟೆ ಕಣೆ.
ಏನ, ಮೂರ್ ವರನ? ನಾವೇ ಪುಣ್ಯವಂತ ಕಣ್ಬಿಡಪ್ಪ. ಅಯ್ಯಪ್ಪ, ಮೂರ್ ವರ.
ಲೇ, ನಂಗೆ ತುಂಬ ಹೊಟ್ಟೆ ಹಸಿತಾದ ಕಣೆ, ಏನಾದರೂ ಇದ್ರ ತಕ ಬತ್ತೀಯ? ಬೇಗ ತಕಬಾ.
ಅಯ್ಯೋ, ಏನದ? ಗಂಜಿ ಅದ, ತತ್ತಿ ತಾಳು.
ಏನ ಬರೀ ಗಂಜಿಯ? ನಾ ಗಂಜಿ ಕುಡಿಬೇಕ? ಏ ಆಗಕ್ಕಿಲ್ ಬಿಡು, ನನ್ನ ಹತ್ರ ಮೂರು ವಾರ ಅದ. ನನ್ಗ ಕಡುಬು ಕಡುಬು ತಿನ್ಬೇಕಂತ ಆಸೆ ಆಯ್ತದ. ಬಿಸಿ ಬಿಸಿ ಆದ ಕರಿ ಕಡುಬು ಕೇಳ್ತೀನಿ. ಯವ್ವ, ಬಿಸಿ ಬಿಸಿ ಆದ ಕರಿ ಕಡುಬುಗಳು ಬಂದ್ಬಿಡ್ಲಿ.
ಏ, ಏನ್ ಮಾಡ್ತಿದ್ಯಾ ನೀನು?
ಯಪ್ಪ, ಕಡುಬುಗಳು ಬರ್ತಾವ, ಬಿಸಿ ಬಿಸಿ ಆಗವ, ಹೊಗೆ ಬೇರೆ ಆಗ್ತದ. ಅಪ್ಪ, ಏ ಬೇಗ ದೊಡ್ಡ ತಟ್ಟೆ ತಗೋಬಾ, ಇಬ್ರು ಸೇರ್ಕೊಂಡು ತಿನ್ನುಮ.
ಏ, ಹೋಗ್ ನೀನೆ ಬೇಕಾದ ತಟ್ಟೆ ತಗೋ. ಒಂದ್ ವಾರನ ನಷ್ಟ ಮಾಡ್ಬಿಟ್ಟಿ ನೀನು. ಎಂತ ಕೆಲಸ ಮಾಡ್ತೀನಿ ನೀನು? ಆ ಕರಿ ಕಡುಬುಗೋಸ್ಕರ ವರ ನಷ್ಟ ಮಾಡ್ಕೊಂಡಲ್ಲ. ಆ ಕರಿ ಕಡುಬುಗಳು ಬಂದು ನಿನ್ಗೆ ನಿನ್ ಮೂಗಲ್ಲೇ ನೇತಾಡ್ಲಿ ಬಿಡು.
ಯಪ್ಪ, ಅಯ್ಯೋ, ಕಡುಬುಗಳು ನನ್ನ ಹತ್ರಕ್ಕೆ ಬಂದಾವೆ. ಅಯ್ಯೋ, ಮೂಗಟ್ಕೊತಾವೆ. ಅಯ್ಯಪ್ಪ, ಯಪ್ಪ, ಬಿಸಿ ಆಗದೆ ಸುಡ್ತಾವೆ. ಅಯ್ಯೋ, ನನ್ ಕಾಪಾಡಿ.
ಏ, ಅರ್ಚ್ಕೋಬೇಡ, ಸುಮ್ನಿರು. ಚಾಕು ತಗೊಂಬಂದು ಎಲ್ಲಾನು ಬಿಡಿಸ್ತೀನಿ.
ಯಪ್ಪ, ಮೂಗ್ ನೋಯ್ತಾದೆ ಕಣೆ, ಬಿಟ್ಬಿಡು, ನನ್ ಬಿಟ್ಬಿಡು. ಅಯ್ಯೋ, ಚರ್ಮ ಸುಲ್ಕ ಬರ್ತದೆ. ಒಂದ್ ಕಡೆ ಸುಡ್ತಾದೆ, ಇನ್ನೊಂದ್ ಕಡೆ ಚರ್ಮ ಸುಲ್ಕ ಬರ್ತದೆ. ಎಂತ ಕತೆ ಮಾಡ್ಬಿಟ್ಟೆ ನೀನು?
ಏ, ಏನು ಹಾಕಕ್ಕಿಲ್ಲ, ಸುಲ್ಕೊಂಡು ಸುಮ್ಕಿರು. ನಮ್ಮ ಹತ್ರ ಇನ್ನೂ ಒಂದು ವಾರ ಬಾಕಿ ಅದೇ. ನಾವು ಒಂದು ದೊಡ್ಡ ಮನೆ ಕೇಳೋಣ, ಜೊತೆಗೆ ಆಳು ಕಾಳು, ಕುರಿಗಳು, ಹಸುಗಳು ಎಲ್ಲನೂ ಕೇಳುವ. ಆಮ್ಯಾಕ ಈಟೊಂದು ದುಡ್ಡು ಕೇಳುವ. ನಾವು ದೊಡ್ಡ ವ್ಯಾಪಾರ ಮಾಡೋಣ ಬಿಡು, ಚಂದಾಗಿರುಮ.
ಅಯ್ಯೋ, ನಿನ್ ವ್ಯಾಪಾರದ ಮನ ಹಾಳಾಯ್ತು, ನನ್ನ ಸಂಸಾರನೂ ಹಾಳಾಯ್ತು. ಛೇ, ಈಗೇನ್ ಮಾಡೋದು? ಈ ಕಡಿಮೆ ಹೆಂಗ್ ಹೋಗ್ಸೋದು? ನನ್ನ ಹತ್ರ ಇನ್ನೊಂದು ವರ ಅದ, ನಾನು ಕೇಳ್ತೀನಿ. ದೇವತೆ, ದಯವಿಟ್ಟು ಈ ಕಡುಬುಗಳನ್ನ ಎಲ್ಲಿಗೆ ಬಂತು ಅಲ್ಲಿಗೆ ಸೇರಿಸ್ಬಿಡವ, ನನ್ ಕಾಪಾಡವ. ಕಡುಬುಗಳೆಲ್ಲ ಹೋಯ್ತಾವೆ. ನನ್ನ ಮೂಗುಳ್ಕತ್ತು. ಯಪ್ಪ, ನನ್ನ ಮೂಗುಳ್ಕತ್ತು. ಲೇ, ಅದೆಲ್ಲ ಗಂಜಿ ಅದನ್ನೇ ತತ್ತ, ಅದನ್ನೇ ಕುಡಿತೀವಿ.
ಆಯ್ ತಕ.
ಯಪ್ಪ, ಬದುಕೊಂಬಿಟ್ಟು ಇಷ್ಟೇ ಸಾಕು ನಂಗೆ. ಕೈ ಕಾಲೆಲ್ಲ ಗಟ್ಟಿಯಾಗವ. ಇನ್ನು ನಾನು ಗೇಯ್ಕಂಡೆ ತಿಂತೀನಿ ಬಿಡು. ನಮ್ಮ ಹಣೆ ಬರನೇ ಈಟು ಅನ್ಕೋತೀನಿ. ಹಂಗೆ ಬಂತು ಹಿಂಗೆ ಹೋಯ್ತು, ಏನು ಮಾಡೋಕ್ಕಾಗಕ್ಕಿಲ್ಲ. ನಾನು ಗೇದೆ ಬದುಕ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಈ ಕಥೆಯಿಂದ ನಾವು ಏನು ತಿಳ್ಕೊಬೋದು ಅಂದರೆ, ಮೂರ್ಖರಿಗೆ ಏನು ಸಿಕ್ಕಿದ್ರೂ ಕೂಡ ಅದನ್ನು ಯಾವ ರೀತಿ ನಷ್ಟ ಮಾಡ್ಕೋತಾರೆ ಅಂತಕ್ಕಂಥದ್ದು ಒಂದು. ಎರಡನೇದಾಗಿ, ನಮಗೆ ಬಿಟ್ಟಿಯಾಗಿ ಯಾವುದೇ ವರ ಅಥವಾ ಯಾವುದೇ ವಸ್ತು ಸಿಕ್ಕಿದ್ರೂ ಅದ್ರ ಮೌಲ್ಯ ತಿಳಿಯೋದಿಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಅದನ್ನು ತಾತ್ಸಾರದಿಂದ ಯಾವುದೋ ರೀತಿಯಲ್ಲಿ ದುರ್ಬಳಕೆ ಮಾಡಿಬಿಡ್ತೀವಿ. ಹಾಗಾಗಿ ಏನಾಗುತ್ತೆ, ಅದರಿಂದ ನಮಗೇನು ಲಾಭ ಆಗೋದಿಲ್ಲ. ಹಾಗಾಗಿ ನಾವು ದುಡಿಮೆಯನ್ನು ನಂಬಿ ಬದುಕೋಣ, ನಾಲ್ಕು ಜನ ಸಹಾಯ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.